ಕೆಲವೇ ಕ್ಷಣಗಳಲ್ಲಿ ದೆಹಲಿಗೆ cmsiddaramaiah ಪ್ರಯಾಣವನ್ನ ಬೆಳೆಸಲಿದ್ದಾರೆ. ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ ಈಗ ಸಿದ್ದರಾಮಯ್ಯ ಮತ್ತು dkshivakumar ಅವರ ಭೇಟಿ. ಹಾಗಾದ್ರೆ ನಿಗಮ ಮಂಡಳಿ ಆಯ್ಕೆಗೆ ಸಂಬಂಧಪಟ್ಟಂತಹ ಚರ್ಚೆಗಳು ಏನಾಗಬಹುದು, ಯಾವಾಗ ಸಿಹಿ ಸುದ್ದಿಯನ್ನ ಕೊಡಬಹುದು? ಹೈಕಮಾಂಡ್ ನಾಯಕರ ಜೊತೆ ಎರಡು ದಿನ ಮಹತ್ವದ ಸಭೆ ನಡೆಯುತ್ತೆ. ಈಗಾಗಲೇ ಮೂರು ಸುತ್ತಿನ ಮಾತುಕತೆಗಳಾಗಿದೆ ರಾಜ್ಯದಲ್ಲಿ ಸುರ್ಜೇವಾಲಾ ಬಂದ ಸಂದರ್ಭದಲ್ಲಿ, ಆದರೆ ಫಲಪ್ರದ ಆಗಿರಲಿಲ್ಲ. ಸಂಭಾವ್ಯ ಅಭ್ಯರ್ಥಿಗಳು, ಸಂಭಾವ್ಯ ಹೆಸರುಗಳು ಕೂಡ ಈಗಾಗಲೇ ರೆಡಿಯಾಗಿದೆ. ಬಟ್ ಈಗ dkshivakumar ಅವರು ಆಲ್ರೆಡಿ ದೆಹಲಿಗೆ ತಲುಪಿದ್ದಾರೆ, ಅವರು ರಿಯಾಕ್ಷನ್ ಕೂಡ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಕೂಡ ಕೆಲವೇ ಕ್ಷಣಗಳಲ್ಲಿ ಹೊರಡ್ತಾರೆ. ಹಾಗಾದ್ರೆ ಹೊಸ ವರ್ಷಕ್ಕೆ ಶಾಸಕರಿಗೆ ನಿಗಮ ಮಂಡಳಿಯ ಗಿಫ್ಟ್ ಸಿಗುತ್ತಾ? ಯಾಕಂದ್ರೆ ಪಂಚರಾಜ್ಯಗಳ ಚುನಾವಣೆಯ ರಿಸಲ್ಟ್ ಆದ್ಮೇಲೆ ಫೈನಲ್ ಲಿಸ್ಟ್ ಅನ್ನು ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ರು. ಅದಾದ ಮೇಲೆ ಕಲಾಪ ಮುಗಿಲಿ ಎರಡು ವಾರ ಅಂತ ಹೇಳಿದ್ರು, ಅದೂ ಮುಗೀತು. ಅಸಮಾಧಾನ, ಆಂತರಿಕವಾದಂತಹ ಬೇಗುದಿಗಳು congress ನಲ್ಲಿ ಜಾಸ್ತಿ ಆಗ್ತಾ ಇದೆ. ಹಿರಿಯ ಶಾಸಕರು ಕೂಡ ಎದುರು ನೋಡ್ತಾ ಇದ್ದಾರೆ. ಲೋಕಸಭೆ ಚುನಾವಣೆಗೆ ರಣತಂತ್ರವನ್ನು ಹೆಣೆಬೇಕಾಗಿದೆ. ಹಾಗಾಗಿ ನಿಗಮ ಮಂಡಳಿಗಳ ಆಯ್ಕೆ ಆಗಲೇಬೇಕಾಗಿದೆ. ಈಗ ಇನ್ನೆರಡು ಮೂರು ದಿನಗಳಲ್ಲಿ ಈ ಪಟ್ಟಿ ಫೈನಲ್ ಆಗುವಂತ, ಫೈನಲ್ ಆಗಿದೆ ಆಲ್ರೆಡಿ, ಅಂಕಿತವಾದಂಥ ಒಂದು ಅಂತಿಮವಾದಂತಹ ಮುದ್ರೆ ಬೀಳುವಂತಹ ಸಾಧ್ಯತೆಗಳಿದಾವೆ. ಬಹುಶಃ ನಮ್ಗನ್ನಿಸ್ತಾ ಇದೆ ಇನ್ನೊಂದು ಎರಡು ಮೂರು ದಿನದಲ್ಲಿ ರಿಲೀಸ್ ಆಗ್ಬೋದು ಅಂತ. ಅಂದ್ರೆ ಈಗಾಗಲೇ ರಾಹುಲ್ ಗಾಂಧಿಯವರಿಗೂ ಕೂಡ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯನ್ನು ಕೂಡ ಕಳಿಸಲಾಗಿತ್ತು. ಸುರ್ಜೇವಾಲಾ, ವೇಣುಗೋಪಾಲ್ ಅವರೆಲ್ಲರೂ ಕೂಡ ಚರ್ಚೆಯನ್ನ ಮಾಡಿದ್ದಾರೆ, ಯಾವ ಮಾನದಂಡದ ಮೇಲೆ ಆಯ್ಕೆಯನ್ನ ಮಾಡಬೇಕು ಅಂತ. ಮೊದಲ ಹಂತದಲ್ಲಿ ನೋಡಿ, ಮೂರು ಹಂತಗಳನ್ನ ಈಗ ಲೆಕ್ಕಾಚಾರ ಹಾಕೊಂಡಿದ್ದಾರೆ congress ನಾಯಕರು. ಇಪ್ಪತ್ತೈದು ಹಾಲಿ ಶಾಸಕರಿಗೆ ಅವಕಾಶವನ್ನು ಕೊಡೋದು, ನಾಲ್ಕು ಜನ ಹಾಲಿ ಎಂ ಎಲ್ ಸಿಗಳಿಗೆ ಅವಕಾಶವನ್ನು ಕೊಡೋದು. ಎರಡನೇ ಹಂತದಲ್ಲಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಸುಮಾರು ಐವತ್ತಕ್ಕಿಂತ ಹೆಚ್ಚು ಕಾರ್ಯಕರ್ತರಿಗೆ ಅವಕಾಶವನ್ನು ಕೊಡುವಂತಹ ಸಾಧ್ಯತೆಗಳು ದಟ್ಟವಾಗಿದ್ದಾವೆ. ಈಗ ಏನಾದರೂ ವರಿಷ್ಠರು ಈ ಲಿಸ್ಟ್ಗೆ ಅನುಮತಿಯನ್ನು ಕೊಟ್ರೆ ನಾಳೆ ರಾತ್ರಿಯೊಳಗಡೆ ಅಂತಿಮವಾದಂತಹ ಪಟ್ಟಿ ರಿಲೀಸ್ ಆಗುವಂತಹ ಸಾಧ್ಯತೆಗಳೇ ದಟ್ಟವಾಗಿದೆ. ಯಾಕಂದ್ರೆ ವಿಳಂಬ ಮಾಡ್ತಾ ಹೋದಂಗೆ ಪಕ್ಷದಲ್ಲಿನ ಕೆಲವೊಂದಿಷ್ಟು ಗೊಂದಲಗಳು ಅದು ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಮೊದಲ ಹಂತದಲ್ಲಿ ಇಪ್ಪತ್ತೈದು ಜನ ಹಾಲಿ ಶಾಸಕರಿಗೆ ಅವಕಾಶ ಸಿಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಜಾತಿ ಆಧಾರದ ಕೂಡ ಇದೆ, ಅದರ ಜೊತೆಗೆ ಇನ್ನೊಂದು ಪ್ರಾದೇಶಿಕವಾರು ಲೆಕ್ಕಾಚಾರ ಕೂಡ ಇದೆ. ಮತ್ತು ಲೋಕಸಭಾ ಚುನಾವಣೆಗೆ ಯಾರೆಲ್ಲ ಶ್ರಮವನ್ನ ವಹಿಸ್ತಾರೆ ಅವರದ್ದು ಕೂಡ ಈಗ ಮಣೆ ಹಾಕುವಂತಹ ಸಾಧ್ಯತೆಗಳು ದಟ್ಟವಾಗಿದ್ದಾವೆ. ನೋಡಿ, ಸಾಕಷ್ಟು ಜನ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತಿನ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಾಕಷ್ಟು ನೋಡಿ, ಇಪ್ಪತ್ತೈದಕ್ಕಿಂತ ಹೆಚ್ಚು ಜನ ಶಾಸಕರಿಗೆ ಅವಕಾಶ ಕೊಡ್ತಾರೆ ಅಂತ ಹೇಳಿದ್ರೆ ಸುಮಾರು ಐವತ್ತು ಜನ ಆಕಾಂಕ್ಷಿಗಳು ಕಾಯ್ತಾ ಇದ್ದಾರೆ. ಬಟ್ ಇಲ್ಲಿ ನಾವು ಗಮನಿಸೋದಾದ್ರೆ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇರುವುದು ಉತ್ತರ ಕರ್ನಾಟಕ ಭಾಗ, ಮಧ್ಯಮ ಕರ್ನಾಟಕ ಭಾಗ, ಜೊತೆಗೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಯಾವ ರೀತಿಯಾದಂತಹ ಪ್ರಾಧಾನ್ಯತೆಯನ್ನ ಹೈಕಮಾಂಡ್ ಕೊಡುತ್ತೆ ಅನ್ನೋದು. ಯಾಕಂತ ಹೇಳಿದ್ರೆ ಲೋಕಸಭೆ ಚುನಾವಣೆಗೆ ಇದು ಇದೊಂದು ರೀತಿ ಮಾನದಂಡ ಆಗಬೇಕು. ಯಾಕಂತ ಹೇಳಿದ್ರೆ ಬಹಳಷ್ಟು ಹಿರಿಯ ಜನ, ಒಂದು ಎಂಟರಿಂದ ಹತ್ತು ಜನ ಹಿರಿಯ ಶಾಸಕರಿಗೆ ಇಲ್ಲಿ ಅವಕಾಶ ವಂಚಿತರಾಗಿದ್ರು. ಹಾಗಾಗಿ ಮೊದಲು ಅವರ ಅಸಮಾಧಾನವನ್ನ ಸಮಾಧಾನ ಮಾಡುವಂತಹ ಸಾಧ್ಯತೆಗಳಿದಾವೆ. ಅದರ ಜೊತೆಗೆ ಇನ್ನೂ ಮುಂದುವರೆದ ಭಾಗವಾಗಿ ಪಕ್ಷಕ್ಕೋಸ್ಕರ ಯಾರು ಶ್ರಮ ವಹಿಸಿದ್ದಾರೋ, ವಿಧಾನಸಭಾ ಚುನಾವಣೆ ಗೆಲುವಿಗೆ ಯಾರು ಸ್ಥಳಮಟ್ಟದಲ್ಲಿ ಪಕ್ಷ ಸಂಘಟನೆಯನ್ನ ಮಾಡಿದ್ದಾರೋ ಅವ್ರಿಗೂ ಕೂಡ ಇಲ್ಲಿ ಅದೃಷ್ಟಗಿರಿ ಒಲಿಯುವಂತಹ ಸಾಧ್ಯತೆಗಳಿದಾವೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಶಿವಕುಮಾರ್, ಬಹಳ ಕುತೂಹಲ ಇದೆ ಈಗ ಹೈಕಮಾಂಡ್ ಮಟ್ಟದಲ್ಲಿ ಏನೆಲ್ಲ ಚರ್ಚೆಗಳಾಗ್ಬೋದು. ಸಿದ್ದರಾಮಯ್ಯನವರು ಕೂಡ ಈಗಾಗಲೇ ಹೋಗ್ತಾ ಇದ್ದಾರೆ. ಬಟ್ ಇನ್ನೊಂದ್ ಎರಡ್ ಮೂರು ದಿನದಲ್ಲಿ ಅಂತಿಮವಾದಂತಹ ಪಟ್ಟಿಯನ್ನ ನಾವು ನಿರೀಕ್ಷೆ ಮಾಡ್ಬೋದಾ? ಯಾರಿಗೆಲ್ಲ ಮಣೆ ಹಾಕ್ಬೋದು, ಯಾವ ಮಾನದಂಡಗಳ ಲೆಕ್ಕಾಚಾರದ ಮೇಲೆ ಆಗ್ಬೋದು ಅಂತ? ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ನೋಡಿ, ಈಗ ಇಪ್ಪತ್ತೈದು ಜನ ಮೊದಲ ಹಂತದಲ್ಲಿ ಶಾಸಕರನ್ನ ಆಯ್ಕೆ ಮಾಡುವಂಥದ್ದು, ತದಾ ಅದಾದ್ಮೇಲೆ ಪಕ್ಷದ ಕಾರ್ಯಕರ್ತರಿಗೆ ಇಲ್ಲಿ ಮಣೆ ಹಾಕುವಂತಹ ಮಾನದಂಡಗಳನ್ನ ಯಾವ ರೀತಿಯಾಗಿ ಇಲ್ಲಿ ವರ್ಕೌಟ್ ಮಾಡಬೇಕು ಅನ್ನುವಂಥದ್ದು ಕೂಡ ಚರ್ಚೆ ನಡೆಯಬಹುದು. ಮತ್ತೆ ಸಂಪರ್ಕದಲ್ಲಿದ್ದಾರೆ ಶಿವಕುಮಾರ್ ಜೋಹಳ್ಳಿ. ಶಿವಕುಮಾರ್, ಬಹಳ ಕುತೂಹಲ ಇದೆ ನಿಗಮ ಮಂಡಳಿ ಆಯ್ಕೆಗೆ ಸಂಬಂಧಪಟ್ಟಂಗೆ. ಎರಡ್ ಮೂರು ದಿನದಲ್ಲಿ ಫೈನಲ್ ಆಗಿರುವಂತಹ ಪಟ್ಟಿಯನ್ನ ನಿರೀಕ್ಷೆ ಮಾಡಬಹುದಾ? ಯಾರಿಗೆಲ್ಲ ಇಲ್ಲಿ ಅದೃಷ್ಟ ಒಲಿಬಹುದು, ಯಾವ ಮಾನದಂಡದ ಆಧಾರದ ಮೇಲೆ ಅಂತ?
ಪ್ರಭು, ಇವತ್ತು ಆ, ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳು ಇಬ್ಬರು ಕೂಡ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ನಾಳೆ ಕೇಂದ್ರ ಸಚಿವರು ಮತ್ತೆ ಪ್ರಧಾನಿಯವರನ್ನ ಭೇಟಿ ಮಾಡಲಿದ್ದಾರೆ. ಬರ ಪರಿಹಾರ ನೆರವಿಗೆ ಸಂಬಂಧಪಟ್ಟಂತೆ ಅವರ ಜೊತೆ ಚರ್ಚೆಯನ್ನ ಮಾಡಲಿದ್ದಾರೆ. ಇದಾದ ನಂತರ congress ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಲಿದ್ದಾರೆ. ರಾಹುಲ್ ಗಾಂಧಿ ಹಾಗೆ ವೇಣುಗೋಪಾಲ್ ಸುರ್ಜೇವಾಲಾ ಅವರನ್ನು ಕೂಡ ಭೇಟಿ ಮಾಡಲಿದ್ದಾರೆ. ಈ ಸಂದರ್ಭದಲ್ಲಿ ನಿಗಮ ಮಂಡಳಿ, ಲೋಕಸಭಾ ಚುನಾವಣೆ ವಿಚಾರ, ಸಿದ್ಧತೆಗಳು ಎಲ್ಲದರ ಬಗ್ಗೆ ಸಮಗ್ರವಾಗಿ ಚರ್ಚೆಯನ್ನ ಮಾಡಲಿದ್ದಾರೆ. ನಿಗಮ ಮಂಡಳಿ ನೇಮಕಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಚರ್ಚೆಗಳು ಕೂಡ ಶುರುವಾಗಿತ್ತು. ಎರಡು ಮೂರು ಬಾರಿ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಬಂದು ಆ ಪಟ್ಟಿಯನ್ನ ಫೈನಲ್ ಮಾಡಿ ನಂತರ ಅದನ್ನ ಹೈಕಮಾಂಡ್ಗೂ ಕೂಡ ಒಪ್ಪಿಸಿದ್ರು. ಆದ್ರೆ ಪಟ್ಟಿ ಇಲ್ಲಿಯವರೆಗೆ ರಿಲೀಸ್ ಆಗಿಲ್ಲ. ಯಾಕೆಂದ್ರೆ ವಿಧಾನ ಮಂಡಲ ಅಧಿವೇಶನ ಶುರುವಾಗ ಹಿನ್ನೆಲೆಯಲ್ಲಿ ಅದನ್ನ ಪೆಂಡಿಂಗ್ ಇಡಲಾಗಿತ್ತು. ಹಾಗಾಗಿ ಈಗ ಇಬ್ರು ನಾಯಕರು ದೆಹಲಿಗೆ ಭೇಟಿಯನ್ನ ಕೊಡ್ತಾ ಇರೋದ್ರಿಂದ, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾ ಇರೋದ್ರಿಂದ ಸಹಜವಾಗಿ ಆ ಪಟ್ಟಿಗೆ ಅನುಮತಿಯನ್ನ ಪಡೆಯುವಂತ ಒಂದು ಸಾಧ್ಯತೆಗಳಿದೆ. dkshivakumar ಕೂಡ ಬೆಳಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಗಮ ಮಂಡಳಿ ನೇಮಕ ಆಗಬೇಕಾಗಿತ್ತು, ಅದರ ಬಗ್ಗೆ ಈಗ ನಾವು ಹೈಕಮಾಂಡ್ ನಾಯಕರ ಜೊತೆ ಚರ್ಚೆಯನ್ನ ಮಾಡಿ ನಾವು ಪಟ್ಟಿಯ ಜೊತೆನೆ ಬರ್ತೇವೆ ಅಂತೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ನಿಗಮ ಮಂಡಳಿ ಅಧ್ಯಕ್ಷರ ನೇಮಕ ಬಹುತೇಕವಾಗಿ ನಾಳೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ ನಂತರ ನಾಳೆ ರಾತ್ರಿಯೊಳಗೆ ಪಟ್ಟಿ, ಮೊದಲ ಹಂತದ ಪಟ್ಟಿ ರಿಲೀಸ್ ಆಗುವಂತ ಸಾಧ್ಯತೆಗಳಿದೆ. ಇಲ್ಲದೆ ಹೋದ್ರೆ ಎರಡು ಮೂರು ದಿನಗಳಲ್ಲಿ ಆ ಪಟ್ಟಿ ಫೈನಲ್ ಆಗಿ ಬಿಡುಗಡೆ ಆಗುವಂತ ಅವಕಾಶಗಳಿದೆ ಪ್ರಭು. ಯಾಕೆಂದ್ರೆ ಸುಮಾರು ಜನ ಆಕಾಂಕ್ಷಿಗಳಿದ್ದಾರೆ, ಶಾಸಕರು ಕೂಡ ಇದ್ದಾರೆ, ಅದರ ಜೊತೆಗೆ ಕಾರ್ಯಕರ್ತರು ಕೂಡ ಇದ್ದಾರೆ. ಈಗಾಗಲೇ ಬಹಳ ಸ್ಪಷ್ಟವಾಗಿ ಮೆಸೇಜ್ ಅನ್ನ ಕೊಡಲಾಗಿದೆ, ಕಾರ್ಯಕರ್ತರಿಗೆ ಅವಕಾಶ ಇಲ್ಲ, ಹೊಸದಾಗಿ ಗೆದ್ದು ಬಂದಂತವ್ರಿಗೆ ಅವಕಾಶ ಇಲ್ಲ, ಮಾಜಿಗಳಿಗೂ ಕೂಡ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ಕೊಡೋದಿಲ್ಲ ಅನ್ನುವಂತ ಮಾತನ್ನ ಬಹಳ ಸ್ಪಷ್ಟವಾಗಿ dkshivakumar ಹೇಳಿದ್ದಾರೆ. ಹಾಗಾಗಿ ಈಗ ಮೊದಲ ಹಂತದಲ್ಲಿ ಇಪ್ಪತ್ತೈದು ಶಾಸಕರಿಗೆ ನಿಗಮಗಳಲ್ಲಿ ಅಧ್ಯಕ್ಷ ಸ್ಥಾನವನ್ನ ಕೊಡುವ ಬಗ್ಗೆ ಅಂತಿಮವಾಗಿ ಪಟ್ಟಿ ಫೈನಲ್ ಆಗಿದೆ. ಅದಕ್ಕೆ ಹೈಕಮಾಂಡ್ ಸಿಗ್ನೇಚರ್ ಬೀಳ್ತಿದ್ದ ಹಾಗೆ ಪಟ್ಟಿ ರಿಲೀಸ್ ಆಗತ್ತೆ. ಬಹುತೇಕವಾಗಿ ನಾಳೆ ಆ ಪಟ್ಟಿಗೆ ಗ್ರೀನ್ ಸಿಗ್ನಲ್ ಸಿಗುವಂತ ಸಾಧ್ಯತೆಗಳಿದೆ. ಒಂದೆರಡು ಚೇಂಜ್ ಆಗ್ಬಹುದು. ಅದರಲ್ಲಿ ಕಳಿಸಿರುವಂತಹ ಪಟ್ಟಿ ಏನಿದೆ, ಸುರ್ಜೇವಾಲಾ ಅವರು ತೆಗೆದುಕೊಂಡು ಹೋಗಿರುವಂತಹ ಪಟ್ಟಿ ಏನಿದೆ, ಅದರಲ್ಲಿ ಒಂದೆರಡು ಬದಲಾವಣೆಗಳಾಗುವಂತಹ ಸಾಧ್ಯತೆಗಳಿದೆ. ಅದನ್ನ ಹೊರತುಪಡಿಸಿ ಬಹುತೇಕವಾಗಿ ಪಟ್ಟಿಗೆ ಅಂಕಿತವನ್ನ ಹೈಕಮಾಂಡ್ ನಾಯಕರು ಹಾಕಲಿದ್ದಾರೆ. ಸೊ ಯಾಕಂದ್ರೆ ಈಗಾಗಲೇ ಬಂಗಾರಪೇಟೆ ನಾರಾಯಣಸ್ವಾಮಿ ಇರ್ಬೋದು, ಅಥವಾ ಭದ್ರಾವತಿ ಸಂಗಮೇಶ್ ಅವರು ಇರ್ಬೋದು, ಮಾಲೂರು ನಂಜೇಗೌಡ ಇರ್ಬೋದು, ಅಬ್ಬಯ್ಯ ಪ್ರಸಾದ್ ಅವರು ಇರ್ಬೋದು, ರಾಘವೇಂದ್ರ ಇಟ್ನಾಳ್ ಇರ್ಬೋದು, ಇವರೆಲ್ಲರೂ ಕೂಡ ಎರಡು ಬಾರಿ ಮೂರು ಬಾರಿ ಗೆದ್ದು ಬಂದಂಥವ್ರು. ಜೊತೆಗೆ ಸಚಿವ ಸಂಪುಟಕ್ಕೂ ಕೂಡ ನಾವು ಸೇರ್ಬೇಕು ಅನ್ನುವಂತಹ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಂಥವ್ರು. ಈಗ ಸಂಪುಟಕ್ಕೆ ಸೇರೋದಕ್ಕೆ ಅವಕಾಶ ಅಂತೂ ಸಿಗಲಿಲ್ಲ. ಹಾಗಾಗಿ ನಿಗಮಗಳಲ್ಲಿ ಅವರಿಗೆ ಅವಕಾಶವನ್ನ ಮಾಡಿಕೊಡ್ಲೇಬೇಕಾಗತ್ತೆ. ಹಾಗಾಗಿ ಇಪ್ಪತ್ತೈದು ಶಾಸಕರಿಗೆ ಮೊದಲ ಹಂತದಲ್ಲಿ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ಬಹುತೇಕವಾಗಿ ನಾಳೆ ರಾತ್ರಿಯೊಳಗೆ ನಾಯಕರು ಸಹಿ.
ಅಂದ್ರೆ ಅಂದ್ರೆ ಶಿವ್ ಶಿವಕುಮಾರ್ ಈಗ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ಕೂಡ ರೆಡಿ ಆಗಿದೆ. ಬಟ್ ಲೋಕಸಭೆ ಚುನಾವಣೆಗೆ ತಯಾರಿ ಮಾಡಬೇಕಾಗಿರೋದ್ರಿಂದಾಗಿ ಈಗ ಕೆಲವೊಂದಿಷ್ಟು ಹಿರಿಯ ಶಾಸಕರ ಅಸಮಾಧಾನ ಇರೋದ್ರಿಂದಾಗಿ ಯಾವ ರೀತಿ ಬ್ಯಾಲೆನ್ಸ್ ಮಾಡಲಾಗುತ್ತೆ ಅಂತ, ಯಾಕಂದ್ರೆ ಲಾಬಿಗಳು ಶುರುವಾಗಿದೆ. dkshivakumar ಬಣದವರು, ಸಿದ್ದರಾಮಯ್ಯ ಬಣದವರು ಅವ್ರದೇ ಆದಂತ ಲಾಬಿಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಅವರ ಕೈ ಮೇಲಾಗುತ್ತೆ, ಇವರ ಕೈ ಮೇಲಾಗುತ್ತೆ ಅನ್ನೋದಕ್ಕಿಂತ ಒಗ್ಗಟ್ಟಿನಿಂದ ಹೋಗುವಂತ ತಂತ್ರಗಾರಿಕೆ ಹೆಣಿತಾ ಇರ್ಬೋದು ಹಾಗಾದ್ರೆ congress ನವರು ಅಂತ. ಶಿವಕುಮಾರ್, ಈಗ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ಕೂಡ ರೆಡಿ ಆಗಿದೆ. ಬಟ್ ಇಲ್ಲಿ ಅಸಮಾಧಾನ ಅನ್ನೋದಕ್ಕಿಂತ dkshivakumar ಮತ್ತು ಸಿದ್ದರಾಮಯ್ಯವರು ಬಣದವರ ಕೈ ಮೇಲಾಯಿತು ಅನ್ನೋದಕ್ಕಿಂತ ಒಗ್ಗಟ್ಟಿನ ಮಂತ್ರದ ಮೂಲಕ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನಗಳಾಗ್ತಾ ಇದೆಯಾ ಅಂತ ಹೇಳಿ ಈಗ ಲೋಕಸಭೆ ಚುನಾವಣೆ ಹಿನ್ನೆಲೆ ಇರೋದ್ರಿಂದಾಗಿ.
ಪ್ರಭು, ನಿಗಮ ಮಂಡಳಿ ನೇಮಕಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪಟ್ಟಿಯನ್ನ ಕಳಿಸ್ಕೊಡ್ಲಾಗಿದೆ. ಇಲ್ಲಿ ಹೇಳ್ದಾಗೆ ಪ್ರದೇಶವಾರು ಈಗಾಗಲೇ ಯಾರಿಗೆ ಕೊಡಬೇಕು ಅನ್ನುವಂಥ ನಿರ್ಧಾರವನ್ನ ಈಗಾಗಲೇ ತೆಗೆದುಕೊಳ್ಳಲಾಗಿದೆ. ಅವರಿಗೆ ಕೊಡುವ ಮೂಲಕ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅದರ ಲಾಭ ಆಗಬೇಕು, ಮತ್ತೆ ಆ ಪಕ್ಷಕ್ಕೆ ಹೆಚ್ಚಿನ ಸೀಟುಗಳನ್ನ ಗೆದ್ದು ತರಬೇಕು ಅನ್ನುವಂಥ ನಿಟ್ಟಿನಲ್ಲೇ ಈಗ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ಅಂತಹ ಶಾಸಕರಿಗೆ ಕೊಡೋದಕ್ಕೆ ತೀರ್ಮಾನವನ್ನ ಮಾಡಲಾಗಿದೆ. ಹಾಗಾಗಿ ಸಹಿ ಅಷ್ಟೇ ಬಾಕಿ ಇದೆ. ಸಹಿ ಆಗ್ತಿದ್ದ ಹಾಗೆ ಬಹುತೇಕವಾಗಿ ನಾಳೆ ಏನಾದರೂ ಅನುಮತಿ ಸಿಕ್ಕಿದ್ದೆ ಆದ್ರೆ ನಾಳೆ ರಾತ್ರಿಯೊಳಗೆ ಮೊದಲ ಪಟ್ಟಿ ಬಿಡುಗಡೆ ಕೂಡ ಆಗತ್ತೆ. ಇಲ್ಲದೆ ಹೋದ್ರೆ ಎರಡು ಮೂರು ದಿನಗಳಲ್ಲಿ ಆ ಪಟ್ಟಿ ಫೈ ರಿಲೀಸ್ ಆಗತ್ತೆ. ಸೊ ಹಾಗಾಗಿ ಇಲ್ಲಿಯವರೆಗೆ ಏನು ಕಾದುಕೊಂಡು ಬಂದಿದ್ರು ನಿಗಮ ಮಂಡಳಿ ಆಕಾಂಕ್ಷಿಗಳು, ಅವ್ರಿಗೆ ಒಂದು ಕಡೆ ಆ ಗಿಫ್ಟ್ ಸಿಕ್ಕಂತೆ, ಇಲ್ಲವೇ ನ್ಯೂ ಇಯರ್ ಗಿಫ್ಟ್ ಆಗಿ ಅವರಿಗೆ ಈಗ ಅಧ್ಯಕ್ಷ ಸ್ಥಾನ ಸಿಗುವಂತ ಅವಕಾಶಗಳು ಕೂಡ ಇದೆ ಪ್ರಭು.
ಅಂದ್ರೆ ಅಂದ್ರೆ ಶಿವಕುಮಾರ್, ಈಗ ಕೆಲವೊಂದಿಷ್ಟು ಅಸಮಾಧಾನಗಳು ಭುಗಿಲೇಳುವಂತಹ ಸಾಧ್ಯತೆಗಳಿರಬಹುದು. ಈಗ ಪಕ್ಷದ ಕಾರ್ಯಕರ್ತರಿಗೆ, ನಿಷ್ಠಾವಂತರಿಗೆ ಮಣೆ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈಗ ಆ ಅಸಮಾಧಾನವನ್ನ ಹೇಗೆ ಶಮನ ಮಾಡೋದು? ಕೆಲವೊಬ್ರು ಹಿರಿಯ ಶಾಸಕರು ನಮಗ್ ಬೇಡ ಅಂತ ಹಿಂದೆ ಸರಿಯುವಂತ ಸಾಧ್ಯತೆಗಳಿದಾವೆ ಅಂತ ಅಂಥವ್ರಿಗೆ ಏನೆಲ್ಲ ಭರವಸೆಗಳು ಸಿಗ್ಬೋದು? ಅದರ ಜೊತೆಗೆ ಇದರಲ್ಲಿನ ಎಲ್ಲವನ್ನು ಕೂಡ ಸಮಾನವಾಗಿ ಅವರ ಮುನಿಸನ್ನ ಶಮನ ಮಾಡುವಂತ ಕೆಲಸ ಪ್ರಯತ್ನಗಳಾಗ್ಬೋದಾ ಅಂತ ಈ ಆಯ್ಕೆಯಿಂದ?
ಪ್ರಭು, ಈಗ ಕಳಿಸ್ಕೊಟ್ಟಿರುವಂತಹ ಪಟ್ಟಿಯಲ್ಲಿ ಬಹುತೇಕವಾಗಿ ಒಮ್ಮತದ ಆಧಾರದ ಮೇಲೆನೆ ಈಗ ಕಳಿಸ್ಕೊಡ್ಲಾಗಿದೆ. ಯಾಕೆಂದ್ರೆ ಒನ್ ಟು ಒನ್ ಶಾಸಕರ ಜೊತೆ ಮಾತುಕತೆಯನ್ನ ನಡೆಸಲಾಗಿದೆ. ದೂರವಾಣಿ ಮೂಲಕ ಅವರ ಜೊತೆ ಚರ್ಚೆಯನ್ನ ಮಾಡಿ ನಿಮ್ಗೆ ಅವಕಾಶವನ್ನ ಮಾಡಿಕೊಡ್ತಾ ಇದ್ದೇವೆ ಅನ್ನುವಂಥ ಒಂದು ಭರವಸೆಯನ್ನ ಕೊಟ್ಟೆ ಪಟ್ಟಿಯನ್ನ ಫೈನಲ್ ಮಾಡಲಾಗಿದೆ. ನೀವು ಹೇಳ್ದಾಗೆ ಹಿರಿಯ ಶಾಸಕರು ಅಸಮಾಧಾನವನ್ನ ಸಭೆ ನಡೆಯುವಂತಹ ಸಂದರ್ಭದಲ್ಲೇ ವ್ಯಕ್ತಪಡಿಸಿದ್ದಾರೆ. ಬಸವರಾಜ ರಾಯರೆಡ್ಡಿ ಅವರು ಓಪನ್ ಆಗಿ ನನಗೆ ಯಾವುದೇ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಬೇಡ, ನಾನು ಇದ್ದಂಥದ್ದು ನಾನು ಕೇಳಿದ್ದು ಸಚಿವ ಸ್ಥಾನ, ಕೊಟ್ಟರೆ ಸಚಿವ ಸ್ಥಾನವನ್ನ ಕೊಡಿ, ಇಲ್ಲದೆ ಹೋದ್ರೆ ನನಗೆ ಯಾವುದು ಬೇಡ, ನಾನು ಪಕ್ಷದ ಶಾಸಕರಾಗಿ ಪಕ್ಷದ ಸಂಘಟನೆಯನ್ನ ಮಾಡ್ತೇನೆ ಅಂತೇಳಿ ಈಗಾಗಲೇ ಓಪನ್ ಆಗಿ ಬಹಿರಂಗವಾಗಿ ನಾಯಕರಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
Okay okay yes
ಹಾಗಾಗಿ ಉಳಿದಿರುವಂತ ಶಾಸಕರೇನಿದ್ದಾರೆ, ಆಳಂದದ ಬಿ ಆರ್ ಪಾಟೀಲ್ ಅವರು ಇರ್ಬೋದು, ಈಗಾಗಲೇ ಒಂದು ಕಡೆ ಸೈಲೆಂಟ್ ಆಗಿದ್ದಾರೆ. ಯಾಕೆಂದ್ರೆ ಕ್ಷೇತ್ರಕ್ಕೆ ಹೆಚ್ಚುವರಿ ಅನುದಾನವನ್ನ ಕೊಡ್ತೇವೆ ಮತ್ತೆ ಕ್ಷೇತ್ರಗಳಿಗೆ ಹೊಸ ಕಾರ್ಯಕ್ರಮಗಳನ್ನು ಕೊಡ್ತೇವೆ ಅನ್ನುವಂಥ ಭರವಸೆಯನ್ನ ಬೆಳಗಾವಿಯಲ್ಲಿ ನಡೆದಂತ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಕೊಟ್ಟಿರೋದ್ರಿಂದ ಈಗ ಬಹುತೇಕ ಶಾಸಕರು ಕೂಡ ಇದಕ್ಕೆ ಒಪ್ಪಿಗೆ ಕೊಡುವಂತಹ ಸಾಧ್ಯತೆಗಳಿದೆ ಪ್ರಭು. ಸೊ ಹಾಗಾಗಿ.
yes thank you thank you thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ. ಕೇವಲ ಇದಿಷ್ಟೇ ಅಲ್ಲ, congress ಈಗ ಲೋಕಸಭಾ ಚುನಾವಣೆಗೆ ಬಹಳಷ್ಟು ತಯಾರಿನ ಮಾಡಿಕೊಳ್ತಿದೆ. ಈಗ ಕೆಲವೊಂದಿಷ್ಟು ಅಭ್ಯರ್ಥಿಗಳ ಪಟ್ಟಿಯನ್ನು ಕೂಡ ಕಳಿಸಿಕೊಡಲಾಗ್ತಿದೆ. ಹಾಗಾದ್ರೆ ಯಾವೆಲ್ಲ ಆಧಾರದ ಮೇಲೆ ಮಣೆ ಹಾಕಲಾಗುತ್ತೆ, ಈ ಬಗ್ಗೆ ಏನೆಲ್ಲ ಚರ್ಚೆಗಳಾಗ್ಬೋದು, ಅದರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀವಿ.